ಸಂಚಿಕೆ ಆರು, ತಾಟಕ ಸಂಹಾರ. ಶ್ರೀರಾಮ ಲಕ್ಷ್ಮಣರು ವಿಶ್ವಾಮಿತ್ರರು ಒಂದೂವರೆ ಯೋಜನ ದೂರ ನಡೆದು ಸರಯೂ ನದಿಯ ದಕ್ಷಿಣ ದಡವನ್ನು ಸೇರಿದರು. ವಿಶ್ವಾಮಿತ್ರರು, ರಾಮ, ಶುದ್ಧಾಚಮನ ಮಾಡು ಮಗು. ಈ ಒಳ್ಳೆಯ ಮುಹೂರ್ತದಲ್ಲಿ ನಿನಗೆ ಬಲ, ಅತಿಬಲ ಎಂಬ ಮಹಾವಿದ್ಯೆಗಳನ್ನು ಉಪದೇಶಿಸುವೆನು. ಈ ಮಂತ್ರಗಳ ಉಚ್ಚಾರಣೆಯಿಂದ ಬಳಲಿಕೆ, ಜ್ವರ ಮೊದಲಾದ ಉಪದ್ರವ, ಹಸಿವು, ಬಾಯಾರಿಕೆ ಇವುಗಳೊಂದೂ ಉಂಟಾಗಲಾರವು. ಈ ವಿದ್ಯೆಗಳನ್ನು ಕಲಿತ ನಿನಗೆ ಸಮಾನರಾದವರು ಯಾರೂ ಇರುವುದಿಲ್ಲ. ಇದರಿಂದ ನಿನಗೆ ಯಶಸ್ಸು, ಕೀರ್ತಿ ಎಲ್ಲವೂ ಲಭಿಸುವುದು ಎಂದರು. ಶ್ರೀರಾಮನು ಕೈಕಾಲುಗಳನ್ನು ತೊಳೆದುಕೊಂಡು ಶುದ್ಧಾಚಮನ ಮಾಡಿ ಮಹಾಮುನಿಗಳಿಂದ ಈ ಎರಡು ವಿದ್ಯೆಗಳನ್ನು ಗ್ರಹಿಸಿದನು. ಬಲ, ಅತಿಬಲ ವಿದ್ಯಾಭಿಮಾನಿ ದೇವತೆಗಳು ರಾಮನಲ್ಲಿ ಸೇರಿಕೊಂಡವು. ಶ್ರೀರಾಮನು ಶರತ್ಕಾಲದ ಸೂರ್ಯನಂತೆ ಬೆಳಗಿದನು. ಸರಯೂ ನದಿಯ ತೀರದಲ್ಲಿ ರಾಮ ಲಕ್ಷ್ಮಣ ವಿಶ್ವಾಮಿತ್ರರು ಆ ರಾತ್ರಿಯನ್ನು ಸುಖವಾಗಿ ಕಳೆದರು. ರಾತ್ರಿಯು ಕಳೆದು ಬೆಳಗಾಯಿತು. ದರ್ಭೆ ತರಗೆಲೆಗಳ ಹಾಸಿಗೆಯಲ್ಲಿ ಮಲಗಿದ್ದ ಶ್ರೀರಾಮ ಲಕ್ಷ್ಮಣರನ್ನು ಎಬ್ಬಿಸಲು ವಿಶ್ವಾಮಿತ್ರರು, ಕೌಸಲ್ಯ ಸುಪ್ರಜಾ ರಾಮ, ಪೂರ್ವ ಸಂಧ್ಯಾ ಪ್ರವರ್ತತೆ, ಉತ್ತಿಷ್ಟ ನರಶಾರ್ಧೂಲ ಕರ್ತವ್ಯಂ ದೈವ ಮಾಹನಿಕಂ. ಕೌಸಲ್ಯ ಸುಪುತ್ರನಾದ ರಾಮನೇ, ಪ್ರಾತಃ ಸಂಧ್ಯೆಯು ಉದಯಿಸಿತು. ನರಪುಂಗವನೇ, ಏಳು, ದೇವತಾರಾಧನೆ ಮತ್ತು ಇತರ ಆಹ್ನಿಕಗಳನ್ನು ನಡೆಸಬೇಕಾಗಿದೆ ಎಂದರು. ಮಹರ್ಷಿಯ ಮಾತನ್ನು ಕೇಳಿ ರಾಮ ಲಕ್ಷ್ಮಣರು ಹಾಸಿಗೆಯಿಂದ ಎದ್ದು ಸ್ನಾನ ಮಾಡಿ ಅರ್ಘ್ಯ ಪ್ರದಾನ ಮಾಡಿ ಗಾಯತ್ರಿ ಮಂತ್ರವನ್ನು ಜಪಿಸಿದರು. ಪ್ರಾತಕಾಹ್ನಿಕಗಳನ್ನು ಮುಗಿಸಿ ವಿಶ್ವಾಮಿತ್ರರಿಗೆ ನಮಿಸಿದರು. ಅಲ್ಲಿಂದ ಮುಂದೆ ಎಲ್ಲರೂ ಪ್ರಯಾಣ ಬೆಳೆಸಿ ಮಂಗಳಕರವಾದ ಸರಯು ಗಂಗಾ ಸಂಗಮ ಸ್ಥಾನವನ್ನು ಸೇರಿದರು. ಅಲ್ಲಿ ಅನೇಕ ವರ್ಷಗಳಿಂದ ತಪಸ್ಸು ಮಾಡುತ್ತಿದ್ದ ಮಹಾತ್ಮರಾದ ಮಹರ್ಷಿಗಳ ಆಶ್ರಮವನ್ನು ಕಂಡರು. ಪರಮ ಪ್ರೀತರಾದ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರನ್ನು ಕುರಿತು, ಮಹರ್ಷಿಯೇ, ಇದು ಯಾರ ಆಶ್ರಮವು? ಇಲ್ಲಿ ಯಾರು ವಾಸ ಮಾಡುತ್ತಿರುವರು ಎಂದು ಕೇಳಿದರು. ವಿಶ್ವಾಮಿತ್ರರು, ಕುಮಾರರೇ, ಕಾಮನೆಂದು ಕರೆಯಲ್ಪಡುತ್ತಿದ್ದ ಕಂದರ್ಪನು ದೇಹಧಾರಿಯಾಗಿ ಇಲ್ಲಿದ್ದನು. ಒಂದು ಕಾಲದಲ್ಲಿ ಶಿವನು ಪಾರ್ವತಿಯನ್ನು ವಿವಾಹವಾಗಿ ಇಲ್ಲಿ ನಿಯಮದಿಂದ ತಪಸ್ಸು ಮಾಡುತ್ತಿದ್ದನು. ಆ ಕಾಲದಲ್ಲಿ ಮನ್ಮಥನು ಶಿವನನ್ನು ಕೆಣಕಿದನು. ಕೋಪಗೊಂಡ ರುದ್ರನು ಹೂಂಕಾರ ಮಾಡಿ ತನ್ನ ಪಾಲನೇತ್ರದಿಂದ ಮನ್ಮಥನನ್ನು ನೋಡಿದನು. ಮನ್ಮಥನ ಅವಯವಗಳೆಲ್ಲ ದಹಿಸಲ್ಪಟ್ಟವು. ಅಂದಿನಿಂದ ಅವನು ಅಶರೀರನಾಗಿ ಅನಂಗನೆಂಬ ಹೆಸರನ್ನು ಪಡೆದನು. ಮನ್ಮಥನು ತನ್ನ ದೇಹವನ್ನು ಇಲ್ಲಿ ಬಿಟ್ಟಿದ್ದರಿಂದ ಈ ಸ್ಥಳಕ್ಕೆ ಅಂಗದೇಶವೆಂದು ಹೆಸರಾಯಿತು.
ಇದು ರುದ್ರನ ಆಶ್ರಮ. ಇಲ್ಲಿರುವ ಋಷಿಗಳು ಅವನ ಶಿಷ್ಯರು. ನಾವು ಈ ಆಶ್ರಮದಲ್ಲಿ ಈ ರಾತ್ರಿಯನ್ನು ಋಷಿಗಳೊಡನೆ ಕಳೆದು ನಾಳೆ ಮುಂದೆ ಪ್ರಯಾಣ ಮಾಡೋಣ ಎಂದರು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಡನೆ ಅಲ್ಲಿಗೆ ಬಂದ ವಿಚಾರವನ್ನು ತಮ್ಮ ಜ್ಞಾನ ದೃಷ್ಟಿಯಿಂದ ತಿಳಿದ ಋಷಿಗಳು ಅಲ್ಲಿಗೆ ಬಂದು ವಿಶ್ವಾಮಿತ್ರರಿಗೆ ಅರ್ಘ್ಯಪಾದ್ಯಗಳನ್ನು ನೀಡಿ ರಾಮ ಲಕ್ಷ್ಮಣರನ್ನು ಸತ್ಕರಿಸಿದರು. ಕುಶಲ ಪ್ರಶ್ನೆಯ ನಂತರ ಎಲ್ಲರೂ ಜಪಗಳನ್ನು ಮುಗಿಸಿ ಋಷಿಗಳ ಆತಿಥ್ಯವನ್ನು ಸ್ವೀಕರಿಸಿ ಆ ರಾತ್ರಿಯನ್ನು ಅಲ್ಲೇ ಕಳೆದರು. ವಿಶ್ವಾಮಿತ್ರರು ಅಲ್ಲಿ ಇದ್ದ ಋಷಿಗಳಿಗೂ ರಾಮ ಲಕ್ಷ್ಮಣರಿಗೂ ರಮಣೀಯವಾದ ಕಥೆಗಳನ್ನು ಹೇಳಿದರು. ಮಾರನೆಯ ದಿನ ಬೆಳಗ್ಗೆ ರಾಮ ಲಕ್ಷ್ಮಣರು ಆಹ್ನಿಕವನ್ನು ಮುಗಿಸಿ ವಿಶ್ವಾಮಿತ್ರರೊಡನೆ ಗಂಗಾ ನದಿ ತೀರಕ್ಕೆ ಬಂದರು. ಅಲ್ಲಿದ್ದ ಮಹರ್ಷಿಗಳು ಇವರಿಗಾಗಿ ಸಿದ್ಧಪಡಿಸಿದ್ದ ದೋಣಿಯನ್ನು ಹತ್ತಿ ಗಂಗಾ ನದಿಯನ್ನು ದಾಟಲು ಅನುವಾದರು. ಮಾರ್ಗ ಮಧ್ಯದಲ್ಲಿ ಕೇಳಿಬರುತ್ತಿದ್ದ ದೊಡ್ಡ ಶಬ್ದ ಏನೆಂದು ರಾಮನು ವಿಶ್ವಾಮಿತ್ರರನ್ನು ಕೇಳಿದನು. ವಿಶ್ವಾಮಿತ್ರರು ಕೈಲಾಸ ಪರ್ವತದಲ್ಲಿ ಇರುವ ಮಾನಸ ಸರೋವರದಲ್ಲಿ ಹುಟ್ಟಿದ ಸರಯೂ ನದಿಯು ಅಯೋಧ್ಯ ಪಟ್ಟಣವನ್ನು ಸುತ್ತಿ ಇಲ್ಲಿ ಗಂಗಾ ನದಿಗೆ ಬೀಳುವಾಗ ಆಗುತ್ತಿರುವ ಶಬ್ದವೇ ನಿಮಗೆ ಕೇಳಿಸುತ್ತಿರುವುದು. ಈ ಪುಣ್ಯ ನದಿಗಳಿಗೆ ನಮಸ್ಕರಿಸಿರಿ ಎಂದರು. ರಾಮ ಲಕ್ಷ್ಮಣರು ಆ ಪುಣ್ಯ ನದಿಗಳಿಗೆ ನಮಿಸಿ ಗಂಗಾ ನದಿಯ ದಕ್ಷಿಣ ತೀರವನ್ನು ಸೇರಿ ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಹೊರಟು ನಿರ್ಜನವಾದ ಘೋರಾರಣ್ಯವನ್ನು ಸೇರಿದರು. ಆ ಅರಣ್ಯದ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಾಗಿ ರಾಮನು ವಿಶ್ವಾಮಿತ್ರರನ್ನು ಪ್ರಶ್ನಿಸಿದನು. ವಿಶ್ವಾಮಿತ್ರರು, ವತ್ಸ, ಹಿಂದೆ ಧನ ಧಾನ್ಯ ಸಮೃದ್ಧವಾಗಿದ್ದ ಮಲದ ಕಲುಷ ಎಂಬ ಎರಡು ದೇಶಗಳು ಇಲ್ಲಿದ್ದವು. ಇಂದ್ರನು ವೃತ್ರಾಸುರನನ್ನು ಕೊಲ್ಲಲು ಅವನಿಗೆ ಬ್ರಹ್ಮಹತ್ಯೆ ದೋಷ ತಗುಲಿತು. ಅದರಿಂದ ಅವನಿಗೆ ಭಯಂಕರ ಹಸಿವು ಉಂಟಾಯಿತು. ಆಗ ತಪೋಧನರಾದ ಋಷಿಗಳು ಈ ಸ್ಥಳಕ್ಕೆ ಇಂದ್ರನನ್ನು ಕರೆತಂದು ಅವನಿಗೆ ಗಂಗಾ ನದಿ ಸ್ನಾನವನ್ನು ಮಂತ್ರಪೂತವಾಗಿ ಮಾಡಿಸಿದರು. ಅದರಿಂದ ಅವನಿಗೆ ಅಶುಚಿತ್ವ, ಹಸಿವು ಹೋಯಿತು. ಇಂದ್ರನು ಪ್ರಸನ್ನನಾಗಿ ಈ ಸ್ಥಳಕ್ಕೆ ಮಲದ ಕಲುಷ ಎಂಬ ಹೆಸರಿಟ್ಟು ಈ ಪ್ರದೇಶವು ಯಾವಾಗಲೂ ಧನ ಧಾನ್ಯ ಸಂಪತ್ತಿನಿಂದ ಕೂಡಿರುವಂತೆ ವರಕೊಟ್ಟನು. ನಂತರ ಒಂದು ಕಾಲದಲ್ಲಿ ಸಾವಿರ ಆನೆಗಳ ಬಲವುಳ್ಳ ತಾಟಕ ಎಂಬ ಯಕ್ಷ ಸ್ತ್ರೀಯೊಬ್ಬಳು ಇಲ್ಲಿ ಹುಟ್ಟಿದಳು. ಅವಳು ಸುಂದರನೆಂಬುವನನ್ನು ಮದುವೆಯಾಗಿ ಮಾರೀಚನೆಂಬ ರಾಕ್ಷಸನನ್ನು ಹಡೆದಳು. ಆತನು ಬಹಳ ಪರಾಕ್ರಮವುಳ್ಳವನು. ತನ್ನ ಶಕ್ತಿಯಿಂದ ಇಲ್ಲಿರುವ ಪ್ರಜೆಗಳನ್ನು ಹಿಂಸಿಸುತ್ತಿರುವನು. ತಾಟಕಿಯು ಈ ಪ್ರದೇಶವನ್ನು ಹಾಳು ಮಾಡಿರುವುದಲ್ಲದೆ ಇಲ್ಲಿರುವ ಜನರನ್ನು ಕೊಂದು ತಿನ್ನುತ್ತಿರುವಳು. ಆದ್ದರಿಂದ ನೀನು ಈಗ ತಾಟಕಿಯನ್ನು ಸಂಹರಿಸಿ ಈ ದೇಶವನ್ನು ಕಳಂಕರಹಿತವನ್ನಾಗಿ ಮಾಡು ಎಂದು ಆ ಸ್ಥಳದ ಚರಿತ್ರೆಯನ್ನು ಹೇಳಿದರು.
ವಿಶ್ವಾಮಿತ್ರರಿಂದ ಈ ವೃತ್ತಾಂತವನ್ನು ಕೇಳಿ ರಾಮನು, ಪೂಜ್ಯರೇ, ಯಕ್ಷರು ಅಲ್ಪ ವೀರರೆಂದು ಕೇಳಿರುವೆನು. ಹೀಗಿರುವಾಗ ಅಬಲೆಯಾದ ತಾಟಕಿಯು ಇಷ್ಟು ಬಲವನ್ನು ಹೊಂದುವುದಕ್ಕೆ ಕಾರಣವೇನು? ದಯಮಾಡಿ ಹೇಳಿರಿ ಎಂದನು. ವಿಶ್ವಾಮಿತ್ರರು, ರಾಮ, ಒಂದು ವರದಿಂದ ಇವಳು ಇಷ್ಟು ಬಲ ಹೊಂದಿರುವಳು. ಸುಕೇತುವೆಂಬ ಯಕ್ಷನಿದ್ದನು. ಅವನು ಸಂತಾನಕ್ಕಾಗಿ ತಪಸ್ಸು ಮಾಡಿ ಬ್ರಹ್ಮನ ವರದಿಂದ ಸಾವಿರ ಬಲವುಳ್ಳ ಕನ್ಯೆಯನ್ನು ಪಡೆದನು. ರೂಪ ಯೌವನಗಳನ್ನು ಹೊಂದಿದ್ದ ಅವಳನ್ನು ಜರ್ಜನೆಂಬ ಯಕ್ಷನ ಮಗ ಸುಂದನಿಗೆ ಕೊಟ್ಟು ಮದುವೆ ಮಾಡಿದನು. ಅವರಿಗೆ ಮಾರೀಚನೆಂಬ ಮಗನು ಹುಟ್ಟಿ ಶಾಪದಿಂದ ರಾಕ್ಷಸನಾದನು. ಅಗಸ್ತ್ಯರ ಶಾಪದಿಂದ ಸುಂದನು ಮೃತನಾದನು. ಆಗ ತಾಟಕಿಯು ಮಗನಾದ ಮಾರೀಚನೊಡಗೂಡಿ ಅಗಸ್ತ್ಯರನ್ನು ತಿನ್ನಬೇಕೆಂದು ಎದುರಿಸಿದಳು. ಆಗ ಅಗಸ್ತ್ಯರು, ನೀನು ಈ ನಿನ್ನ ಯಕ್ಷ ರೂಪವನ್ನು ಬಿಟ್ಟು ರಾಕ್ಷಸ ರೂಪವನ್ನು ಹೊಂದಿ ನರಭಕ್ಷಕಳಾಗು ಎಂದು ಶಪಿಸಿ ಮಾರೀಚನಿಗೂ ರಾಕ್ಷಸನಾಗುವಂತೆ ಶಪಿಸಿದರು. ಅಂದಿನಿಂದ ಈ ತಾಟಕಿಯು ಅಗಸ್ತ್ಯರ ಮುಖ್ಯ ಸ್ಥಾನವಾದ ಈ ಪ್ರದೇಶವನ್ನು ಹಾಳು ಮಾಡುತ್ತಿರುವಳು. ಈ ದುಷ್ಟ ಸ್ತ್ರೀಯನ್ನು ಈಗಲೇ ಸಂಹರಿಸು. ಈ ಕೆಲಸವು ನಿನ್ನಿಂದ ಮಾತ್ರ ಸಾಧ್ಯ. ತಾಟಕಿಯು ಅಬಲೆ ಸ್ತ್ರೀ ಎಂಬ ಕಾರಣಕ್ಕಾಗಿ ಅವಳನ್ನು ಕೊಲ್ಲಲು ಹಿಂದೆಗೆಯಬೇಡ. ನಾಲ್ಕು ವರ್ಣದವರಿಗೂ ಕ್ಷೇಮವನ್ನು ಬಯಸುವುದೇ ರಾಜನ ಕರ್ತವ್ಯ. ಶುಕ್ರಾಚಾರ್ಯರ ತಾಯಿ ಭೃಗುಪತ್ನಿಯು ಇಂದ್ರನೇ ಇಲ್ಲದಂತೆ ಮಾಡಬೇಕೆಂದು ಪ್ರಯತ್ನಿಸಿದಾಗ ವಿಷ್ಣು ಅವಳನ್ನು ಸಂಹರಿಸಿದನು. ಆದ್ದರಿಂದ ನೀನು ಸಂದೇಹವಿಲ್ಲದೆ ಈಕೆಯನ್ನು ಕೊಲ್ಲಬಹುದು ಎಂದರು. ವಿಶ್ವಾಮಿತ್ರರ ಮಾತನ್ನು ಕೇಳಿ ಶ್ರೀರಾಮನು ತಂದೆಯ ನಿರ್ದೇಶನದಂತೆ ಈ ಕಾರ್ಯವನ್ನು ಮಾಡಲು ಮನದಲ್ಲಿ ನಿಶ್ಚಯಿಸಿ ವಿಶ್ವಾಮಿತ್ರರಿಗೆ ಕೈ ಮುಗಿದು, ಮಹರ್ಷಿ, ನನ್ನ ತಂದೆಯು ನಿನ್ನ ಅಪ್ಪಣೆಯನ್ನು ಮೀರಬಾರದೆಂದು ಆಜ್ಞೆ ಮಾಡಿರುವುದರಿಂದ ನಿಮ್ಮ ಆಜ್ಞೆಯಂತೆ ನಡೆಯುವೆನು ಎಂದು ಹೇಳಿದನು. ನಂತರ ಧನಸ್ಸನ್ನು ಹಿಡಿದು ಟಂಕಾರ ಮಾಡಿದನು. ಈ ಧ್ವನಿಯು ಎಲ್ಲಾ ದಿಕ್ಕುಗಳಲ್ಲಿಯೂ ವ್ಯಾಪಿಸಿತು. ಅಲ್ಲಿದ್ದ ಪ್ರಾಣಿಗಳು, ವನ ನಿವಾಸಿಗಳು ಭ್ರಾಂತರಾದರು. ಈ ಶಬ್ದವನ್ನು ಕೇಳಿ ತಾಟಕಿಯು ಬೆರಗಾಗಿ ಒಡನೆಯೇ ಕೋಪದಿಂದ ಧ್ವನಿಯು ಬಂದ ದಿಕ್ಕಿಗೆ ವೇಗವಾಗಿ ಬಂದಳು. ಆ ರಾಕ್ಷಸಿಯನ್ನು ನೋಡಿ ರಾಮನು, ಲಕ್ಷ್ಮಣ, ಭಯಂಕರ ರೂಪಿಯಾದ ಇವಳನ್ನು ನೋಡು. ಇವಳು ಮಾಯಾವಿದ್ಯೆಯನ್ನು ಬಲ್ಲವಳೆಂದು ತೋರುವುದು. ಇವಳ ಕಿವಿ ಮೂಗುಗಳನ್ನು ಕತ್ತರಿಸಿ ಇವಳ ಸಂಚಾರ ಶಕ್ತಿಯನ್ನು ಅಡಗಿಸಿ ಇವಳನ್ನು ಹಾಗೆಯೇ ಬಿಟ್ಟು ಬಿಡುವೆನು ಎಂದನು. ಇಷ್ಟರೊಳಗೆ ತಾಟಕಿಯು ಗರ್ಜಿಸುತ್ತಾ ರಾಮನ ಎದುರಿಗೆ ಓಡಿ ಬಂದಳು. ಆಗ ವಿಶ್ವಾಮಿತ್ರರು, ರಾಮ ಲಕ್ಷ್ಮಣರಿಗೆ ಜಯವಾಗಲಿ ಎಂದು ಹರಸಿದರು. ತಾಟಕಿಯು ತನ್ನ ಮಾಯೆಯಿಂದ ದಿಕ್ಕುಗಳನ್ನೆಲ್ಲ ಮರೆಸುವಂತೆ ಧೂಳನ್ನು ಎಬ್ಬಿಸಿ ರಾಮ ಲಕ್ಷ್ಮಣರಿಗೆ ಏನೂ ಕಾಣದಂತೆ ಮಾಡಿದಳು. ಆಕಾಶದಿಂದ ರಾಮ ಲಕ್ಷ್ಮಣರ ಮೇಲೆ ಕಲ್ಲಿನ ಮಳೆ ಸುರಿದಳು. ಇದರಿಂದ ರಾಮನು ಬಹಳ ಕುಪಿತನಾಗಿ ಅವಳ ತೋಳುಗಳೆರಡನ್ನೂ ಕತ್ತರಿಸಿದನು.
ಆದರೂ ಭಯಂಕರವಾಗಿ ಕೂಗುತ್ತಾ ಬಂದ ಅವಳ ಕಿವಿ ಮೂಗುಗಳನ್ನು ಲಕ್ಷ್ಮಣನು ಕತ್ತರಿಸಿದನು. ಮಾಯಾವಿಯಾದ ತಾಟಕಿಯು ಈ ಸ್ಥಿತಿಯಲ್ಲಿಯೂ ರಾಮ ಲಕ್ಷ್ಮಣರ ಮೇಲೆ ಕಲ್ಲು ಮಳೆ ಸುರಿಸಿದಳು. ಆಗ ವಿಶ್ವಾಮಿತ್ರರು, ವತ್ಸ, ಇವಳಲ್ಲಿ ಕರುಣೆ ತೋರಬೇಡ. ಮಹಾಪಾಪಿಶಿವಿಯಾದ ಇವಳನ್ನು ಕೊಂದು ಬಿಡು. ಸಂಜೆಯಾದಂತೆ ರಾಕ್ಷಸರ ಬಲ ಹೆಚ್ಚುತ್ತದೆ ಎಂದರು. ಕಣ್ಣಿಗೆ ಕಾಣಿಸದೆಯೇ ಕಲ್ಲು ಮಳೆ ಸುರಿಸುತ್ತಿದ್ದ ತಾಟಕಿಯನ್ನು ಶಬ್ದದಿಂದಲೇ ಗುರುತಿಸಿ ರಾಮನು ಅವಳ ಎದೆಗೆ ಒಂದು ಕ್ರೂರವಾದ ಬಾಣವನ್ನು ಬಿಟ್ಟನು. ತಾಟಕಿಯು ಕೆಳಗೆ ಸತ್ತು ಬಿದ್ದಳು. ತಾಟಕಿಯು ಹತಳಾದುದನ್ನು ತಿಳಿದು ಇಂದ್ರನು ಮತ್ತು ಇತರ ದೇವತೆಗಳು ರಾಮನನ್ನು ಬಹಳವಾಗಿ ಶ್ಲಾಘಿಸಿ ವಿಶ್ವಾಮಿತ್ರರನ್ನು ಕುರಿತು, ಕೌಶಿಕ ಮಹಾಮುನಿಯೇ, ನಿಮಗೆ ಮಂಗಳವಾಗಲಿ. ತಾಟಕೆಯ ಸಂಹಾರಕ್ಕೆ ಕಾರಣರಾದ ನಿಮ್ಮ ಬಗ್ಗೆ ನಾವೆಲ್ಲ ಸುಪ್ರೀತರಾದೆವು. ನೀವು ತಪೋಬಲದಿಂದ ಸಂಪಾದಿಸಿರುವ ಅಸ್ತ್ರಗಳನ್ನೆಲ್ಲ ರಾಮನಿಗೆ ಉಪದೇಶಿಸಿ ರಾಘವನಲ್ಲಿ ಹೆಚ್ಚಿನ ಸ್ನೇಹವನ್ನು ತೋರಿಸಿ. ಈತನಿಂದ ಇನ್ನೂ ನಡೆಯಬೇಕಾದ ಕಾರ್ಯಗಳಿವೆ ಎಂದರು. ಸಾಯಂಕಾಲವಾಗುತ್ತಾ ಬರಲು ವಿಶ್ವಾಮಿತ್ರರು ಬಹಳ ಸಂತೋಷದಿಂದ ರಾಮನನ್ನು ಹತ್ತಿರ ಕರೆದು ಅವನ ತಲೆಯನ್ನು ಆಘ್ರಾಣಿಸಿ, ಮಗು ರಾಮ, ಈ ರಾತ್ರಿ ಇಲ್ಲಿಯೇ ಕಳೆದು ನಾಳೆ ನಮ್ಮ ಆಶ್ರಮಕ್ಕೆ ಹೊರಡೋಣ ಎಂದರು. ಅದರಂತೆ ಆ ರಾತ್ರಿಯನ್ನು ತಾಟಕಾವನದಲ್ಲಿ ಕಳೆದರು. ಮಾರನೆಯ ದಿನ ವಿಶ್ವಾಮಿತ್ರರು ರಾಮನಿಗೆ ಹೇಳಿದರು, ರಾಮ, ನೀನು ಮಾಡಿದ ತಾಟಕ ಸಂಹಾರದಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನಗೆ ಮಂಗಳವಾಗಲಿ. ಈಗ ನಾನು ನನ್ನಲ್ಲಿರುವ ಸಕಲ ಅಸ್ತ್ರಗಳನ್ನು ನಿನಗೆ ಉಪದೇಶಿಸುತ್ತೇನೆ. ಆ ನಂತರ ನಿನ್ನನ್ನು ದೇವದಾನವ, ಗಂಧರ್ವ, ಯಕ್ಷ, ಕಿನ್ನರ, ಕಿಂಪುರುಷ, ಪನ್ನಗರಾರೂ ಎದುರಿಸಲಾರರು. ಈ ಅಸ್ತ್ರಗಳ ಮಹಿಮೆಯಿಂದ ನೀನು ಅವರನ್ನು ವಶಪಡಿಸಿಕೊಳ್ಳಬಹುದು. ದಿವ್ಯವಾದ ಮಹಾದಂಡ ಚಕ್ರವನ್ನು ಕೊಡುತ್ತೇನೆ. ಇದಲ್ಲದೆ ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ, ಇಂದ್ರಚಕ್ರ, ವಜ್ರಾಯುಧ, ಶಿವನ ಶೂಲಾಯುಧ, ಬ್ರಹ್ಮಶಿರ, ಐಶಿಕ, ಉತ್ತಮೋತ್ತಮವಾದ ಬ್ರಹ್ಮಾಸ್ತ್ರ, ಮೋದಕಿ, ಶಿಖರಿ ಎಂಬ ಎರಡು ಗದೆಗಳು, ಶುಷ್ಕ ಆರ್ದ್ರಗಳೆಂಬ ಎರಡು ಅಶನಿಗಳು, ಶಿವನ ಪೈನಾಕಾಸ್ತ್ರ, ನಾರಾಯಣಾಸ್ತ್ರ, ಆಗ್ನೇಯಾಸ್ತ್ರ, ವಾಯವ್ಯಾಸ್ತ್ರ, ಹಯಶಿರ, ಕ್ರೌಂಚ, ವಿಷ್ಣು ಶಕ್ತಿ, ರುದ್ರಶಕ್ತಿ ಎಂಬ ಶಕ್ತ್ಯಾಯುಧಗಳು, ಕಂಕಾಲ, ಮುಸಲ, ಕಾಪಾಲ, ಕಂಕಣ ಎಂಬ ರಾಕ್ಷಸರಲ್ಲಿರುವ ಅಸ್ತ್ರಗಳು, ವೈದ್ಯಾಧರ, ನಂದನವೆಂಬ ಅಸಿರತ್ನ, ಪ್ರಸ್ಯಾಪನ, ಪ್ರಶಮನಗಳೆಂಬ ಗಂಧರ್ವರಿಗೆ ಪ್ರಿಯವಾದ ಅಸ್ತ್ರಗಳು, ಸೌಮ್ಯ, ದರ್ಪಣ, ಶೋಷಣ, ಸಂತಾಪನ, ವಿಲಾಪನಗಳೆಂಬ ಅಸ್ತ್ರಗಳು, ಮದನಾಸ್ತ್ರ, ಪೈಶಾಚಾಸ್ತ್ರ, ತಾಮಸ, ಸೌಮನ, ಸಂವರ್ತ, ಮಾಸಲ, ಸತ್ಯಾಸ್ತ್ರ, ಮಾಯಾಧರ, ಎದುರಾಳಿಯ ತೇಜಸ್ಸನ್ನು ಅಪಹರಿಸುವ ತೇಜಃಪ್ರಭವೆಂಬ ಅಸ್ತ್ರ, ಶಿಶಿರವೆಂಬ ಸೋಮಾಸ್ತ್ರ, ತ್ಯಾಷ್ಟವೆಂಬ ಅಸ್ತ್ರ, ಶೀತೇಕ್ಷ್ಮ, ಮಾನವಾಸ್ತ್ರ ಇವುಗಳೆಲ್ಲವನ್ನೂ ನಿನಗೆ ಕೊಡುವೆನು. ಹೀಗೆ ಹೇಳಿ ವಿಶ್ವಾಮಿತ್ರರು ಶುಚಿಯಾಗಿ ಪೂರ್ವಾಭಿಮುಖವಾಗಿ ಕುಳಿತು ಈ ಮಂತ್ರಗಳನ್ನು ಶ್ರೀರಾಮನಿಗೆ ಉಪದೇಶಿಸಿದರು. ಒಂದೊಂದಾಗಿ ಮಂತ್ರಗಳನ್ನು ಉಪದೇಶಿಸುತ್ತಿದ್ದಂತೆ ಆಯಾ ಅಸ್ತ್ರಾಭಿಮಾನಿ ದೇವತೆಗಳು ಮೂರ್ತಿಮತ್ತಾಗಿ ರಾಮನ ಸಮೀಪಕ್ಕೆ ಬಂದು ಕೈ ಮುಗಿದುಕೊಂಡು, ರಾಮ, ನಾವು ನಿನ್ನ ಕಿಂಕರರು, ಏನಪ್ಪಣೆ ಎಂದು ಕೇಳಿದರು. ಶ್ರೀರಾಮನು ಅವುಗಳನ್ನು ಸ್ಪರ್ಶ ಮಾಡಿ, ನೀವು ನನ್ನ ಮನಸ್ಸಿನಲ್ಲಿರಿ, ಬೇಕಾದಾಗ ಕರೆಯುತ್ತೇನೆ ಎಂದರು. ಅಸ್ತ್ರಗಳೆಲ್ಲವೂ ರಾಮನಲ್ಲಿ ಸೇರಿಕೊಂಡವು. ವಿಶ್ವಾಮಿತ್ರರಿಗೆ ನಮಿಸಿ ರಾಮನು ಸಂತೋಷದಿಂದ ಮುಂದಿನ ಪ್ರಯಾಣಕ್ಕೆ ಸಿದ್ಧನಾದನು. ಪ್ರಯಾಣ ಮಾಡುತ್ತಿರುವಾಗ ಶ್ರೀರಾಮನು ತನಗೆ ಅನುಗ್ರಹಿಸಿದ ಅಸ್ತ್ರಗಳ ಉಪಸಂಹಾರ ಮಂತ್ರವನ್ನೂ ಉಪದೇಶಿಸಬೇಕೆಂದು ಕೇಳಿಕೊಳ್ಳಲು ವಿಶ್ವಾಮಿತ್ರರು ಶುಚಿಯಾಗಿ ಬಂದು ಅಸ್ತ್ರಗಳ ಉಪಸಂಹಾರವನ್ನು ರಾಮನಿಗೆ ಉಪದೇಶಿಸಿದರು. ಒಡನೆಯೇ ಅಸ್ತ್ರಗಳ ದೇವತೆಗಳು ರಾಮನ ಸಮೀಪದಲ್ಲಿ ಉಪಸ್ಥಿತರಾದರು. ಅವುಗಳನ್ನು ಉದ್ದೇಶಿಸಿ ರಾಮನು, ಅಸ್ತ್ರಾದಿ ದೇವತೆಗಳೇ, ಈಗ ನೀವು ನಿಮ್ಮ ಸ್ವಸ್ಥಾನಕ್ಕೆ ತೆರಳಿರಿ, ನನಗೆ ಬೇಕಾದ ಸಹಾಯ ಮಾಡಿರಿ ಎಂದನು. ಹಾಗೆಯೇ ಆ ದೇವತೆಗಳು ರಾಮನಿಗೆ ವಂದಿಸಿ ಪ್ರದಕ್ಷಿಣೆ ಮಾಡಿ ತಮ್ಮ ಸ್ಥಾನಗಳಿಗೆ ತೆರಳಿದರು. ನಂತರ ರಾಮನು ವಿಶ್ವಾಮಿತ್ರರ ಅನುಜ್ಞೆಯಂತೆ ಸಮಸ್ತವಾದ ಅಸ್ತ್ರಗಳನ್ನು, ಸಂಹಾರಾಸ್ತ್ರಗಳನ್ನು ಲಕ್ಷ್ಮಣನಿಗೆ ಉಪದೇಶಿಸಿದನು. ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಒಂದು ಸ್ಥಳವನ್ನು ನೋಡಿ ರಾಮನು ವಿಶ್ವಾಮಿತ್ರರನ್ನು ಕೇಳಿದನು. ಮಹರ್ಷಿಯೇ, ಎದುರಿಗಿರುವ ಈ ಪರ್ವತ ಸಮೀಪದಲ್ಲಿ ಮೇಘಗಳಂತಿರುವ ಗಿಡಮರಗಳ ಸಮೂಹವೂ ಇರುವುದು. ನಾನಾ ವಿಧ ಪಕ್ಷಿಗಳು ಇಲ್ಲಿ ಮಧುರ ಗಾನ ಮಾಡುತ್ತಿವೆ. ಸೌಮ್ಯವಾಗಿರುವ ಈ ಪ್ರದೇಶವು ಋಷ್ಯಾಶ್ರಮವಾಗಿರಬಹುದು. ಇದು ಯಾರ ಆಶ್ರಮ ಎಂದು ದಯವಿಟ್ಟು ಹೇಳಿರಿ. ಹಾಗೆಯೇ ನಿಮ್ಮ ಯಜ್ಞವನ್ನು ಕೆಡಿಸಲು ಬರುವ ರಾಕ್ಷಸರು ಎಲ್ಲಿಂದ ಬರುತ್ತಾರೆ? ನಿಮ್ಮ ಯಜ್ಞ ಸ್ಥಳವಾವುದು? ವಿಸ್ತಾರವಾಗಿ ಹೇಳಿರಿ ಎಂದನು.